Good news, good news, good news. ಹೌದು ಸ್ನೇಹಿತರೆ, gruhalakshmiYojana ಹನ್ನೊಂದನೇ ಕಂತಿನ ಹಣ ಈಗಾಗಲೇ ಜಮಾ ಆಗ್ತಾ ಇದೆ. ಈಗಾಗಲೇ ಐದು ಐದು ಲಕ್ಷದಿಂದ ಏಳು ಲಕ್ಷ ಫಲಾನುಭವಿಗಳಿಗೆ ಫಲಾನುಭವಿಗಳಿಗೆ gruhalakshmiYojana ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ. ಮತ್ತು ಇನ್ನು ಎರಡು ಮೂರು ದಿನಗಳಲ್ಲಿ ನಿಮಗೂ ಕೂಡ ಬರುತ್ತದೆ. ಮತ್ತು gruhalakshmiYojana ಹನ್ನೊಂದನೇ ಕಂತಿನ ಹಣ ಬರಬೇಕಾದ್ರೆ ಇನ್ನೂ ಎಷ್ಟು ದಿನ ಅಂತ ತುಂಬ ಜನ ಕೇಳ್ತಿದ್ರಲ್ಲ, ಇವತ್ತಿನ ಈ ವಿಡಿಯೋದಲ್ಲಿ gruhalakshmiYojana ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ಮತ್ತು ಯಾವಾಗ ಬರುತ್ತದೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಒಂದು ಸ್ಪಷ್ಟನೆ ನೀಡಿದ್ದಾರೆ. ಅದೇನಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ಫಲಾನುಭವಿ ಕೇಳ್ತಾ ಇದ್ರು, ಸರ್ ನಮಗೆ ಈಗಾಗಲೇ ಗೃಹಲಕ್ಷ್ಮಿ ಹತ್ತನೇ ಕಂತಿನ ಹಣ ಬಂದು ಈಗ ಒಂದು ತಿಂಗಳು ಅಥವಾ ದೀಡ್ ತಿಂಗಳು ಆಗ ಆಗಕ್ಕೆ ಬಂತು. ಆದ ಕಾರಣ ಇನ್ನೂ ಕೂಡ gruhalakshmiYojana ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಪ್ಲೀಸ್ ತಿಳಿಸಿಕೊಡಿ ಅಂತ ತುಂಬ ಫಲಾನುಭವಿ ಕೇಳ್ತಾ ಇದ್ರು. ಇಲ್ಲಿ ನೋಡಿ ಸ್ನೇಹಿತರೆ, gruhalakshmiYojana ಹನ್ನೊಂದನೇ ಕಂತಿನ ಹಣ ನಿನ್ನೆ ಬಿಡುಗಡೆ ಆಗಿದೆ. ಅಂದರೆ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಜಮಾ ಬಿಡುಗಡೆ ಆಗಿದೆ. ಮತ್ತು ಈಗಾಗಲೇ ಐದರಿಂದ ಏಳು ಲಕ್ಷ ಫಲಾನುಭವಿಗಳಿಗೆ gruhalakshmiYojana ಹನ್ನೊಂದನೇ ಕಂತಿನ ಹಣ ಹೋಗಿ ತಲುಪಿದೆ. ಅದು ಯಾರಿಗೆ ಹೋಗಿದೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಅದು ನಿಮಗೆ ಹೋಗಿರ್ಬೋದು ಅಥವಾ ನಿಮ್ಮ ಪಕ್ಕದ ಊರಿನವರಿಗೆ ಹೋಗಿರ್ಬೋದು ಅಥವಾ ನಿಮ್ಮ ಹತ್ತಿರ ಮನೆಯವರು ಕೂಡ ಹೋಗಿರ್ಬೋದು. ಈಗ ಐದು ಐದರಿಂದ ಏಳು ಲಕ್ಷ ಫಲಾನುಭವಿಗಳಿಗೆ ನಿನ್ನೆ ಹೋಗಿ ಜಮಾ ಆಗಿದೆ. ಆದ ಕಾರಣ ಇನ್ನುಳಿದ ಒಂದು ಕೋಟಿ ಹದಿನೈದು ಲಕ್ಷ ಫಲಾನುಭವಿಗಳಿಗೆ ಏನು ಇನ್ನು ಎರಡು ಮೂರು ದಿನಗಳಲ್ಲಿ ನಿಮಗೂ ಕೂಡ ಬರುವುದು, ಇಂದು ಕೂಡ ಬರುವುದು ಅಥವಾ ನಾಳೆ ಕೂಡ ಬರುವುದು. ಒಟ್ಟಿನಲ್ಲಿ ಜೂನ್ ಎಂಟರ ಒಳಗಾಗಿ ನಿಮಗೆ gruhalakshmiYojana ಹನ್ನೊಂದನೇ ಕಂತಿನ ಹಣ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟೇಜ್ ಬಂದು ತಲುಪುವುದು ಅಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಯಾ ಯಾಕೆಂದರೆ ಯಾಕು ಇಷ್ಟು ಡಿಲೇ ಆತಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಅದೇನೆಂದರೆ ನಿಮಗೆ ಗೊತ್ತಿದ್ದ ಹಾಗೆ ಲೋಕಸಭಾ ಎಲೆಕ್ಷನ್ ಇತ್ತಲ್ಲ, ಆದ ಕಾರಣ ಸ್ವಲ್ಪ ಡಿಲೇ ಆಗಿದೆ. ಇನ್ನು ಮುಂದೆ ನಾವು ಮಂತ್ಲಿ ಮಂತ್ಲಿ ನಿಮಗೆ ತಿಂಗಳಿಗೆ ತಿಂಗಳಿಗೆ ಏನು ಈಗ ಈಗ ಜೂನ್ ತಿಂಗಳು ಜೂನಲ್ಲಿ ಬಿಡುಗಡೆ ಮಾಡಿದ್ದೀವಿ, ಜುಲೈ ತಿಂಗಳದು ಜುಲೈಯಲ್ಲಿ ಕೂಡ ನಾವು ಜಮಾ ಮಾಡ್ತೇವೆ ಅಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ಈಗ ನಿಮ್ಮೆಲ್ಲ ಡೌಟ್ ಕ್ಲಿಯರ್ ಆತಲ್ಲ, gruhalakshmiYojana ಹನ್ನೊಂದನೇ ಕಂತಿನ ಹಣ ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂತ ತುಂಬ ಜನರು ನಂಗೆ ಕಮೆಂಟ್ ಮಾಡ್ತಾಯಿದ್ರು. ಅದಕ್ಕಾಗಿ gruhalakshmiYojana ಹಣ ಈಗಾಗಲೇ ನಿಮಗೆ ನಿನ್ನೆ ಬಿಡುಗಡೆ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಇನ್ನು ನಿಮಗೆ ಬರಲು ಅಂದರೆ ಎಕ್ಸಾಕ್ಟಾಗಿ ಎಲ್ಲ ಫಲಾನುಭವಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿ ಬರಲು ಎಕ್ಸಾಕ್ಟಾಗಿ ಹೇಳಬೇಕಂದ್ರೆ ಜೂನ್ ಎಂಟರ ಒಳಗಾಗಿ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟೇಜ್ ಒಬ್ಬರಿಗೂ ಸಹ ಬಿಡದೆ gruhalakshmiYojana ಹನ್ನೊಂದನೇ ಕಂತಿನ ಹಣ ಖಂಡಿತವಾಗಿ ನಿಮಗೆ ಜೂನ್ ಎಂಟರ ಒಳಗಾಗಿ ಬಂದು ತಲುಪುವುದು ಸ್ನೇಹಿತರೆ. ಇನ್ನೂ ಕೂಡ ನೀವು ಕೇಳ್ಬೋದು, ಹಾಗಾದರೆ ಸರ್ ನಮಗೆ ಯಾವಾಗ ಬರುತ್ತೆ, ಈ ಜಿಲ್ಲೆಗೆ ಯಾವಾಗ ಬರುತ್ತೆ? ನೀವು ತಮ್ಮನೇಲಿ ಹಾಕಿದ ಪ್ರಕಾರ ಇಪ್ಪತ್ನಾಲ್ಕು ಜಿಲ್ಲೆ ಅಂತ ಹೇಳಿದ್ರಲ್ಲ, ಇಪ್ಪತ್ನಾಲ್ಕು ಜಿಲ್ಲೆ ಯಾವ್ದು ತಿಳಿಸಿಕೊಡಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ವಿಡಿಯೋ ನೋಡೋ ಸಲುವಾಗಿ ನಾನು ಹಾಗೆ ತಮ್ಮನೇಲೂ ಹಾಗೆ ಟೈಟಲ್ ಹಾಕಿರ್ತೀನಿ. ಅದಕ್ಕಾಗಿ ನೀವು ಸಂಪೂರ್ಣವಾಗಿ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ನಡಬಾಗಿ ನೀವು ಟೈಟಲ್ ಹಾಗೆ ತಮ್ಮನೇಲಿ ನೋಡಿದರೆ ನಿಮ್ಗೆ ಅರ್ಥ ಆಗಲ್ಲ. ಆದ ಕಾರಣ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ನಿಮಗೆ ವಿಡಿಯೋನ ಸಂಪೂರ್ಣವಾಗಿ ನೋಡಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಈ ನೀವು ಕೇಳ್ಬೋದು ಸ್ನೇಹಿತರೆ, ಹಾಗಾದರೆ ಸರ್ ನೀವು ನೀವು ಟೈಟಲ್ ಹಾಗೂ ತಮಿಳ್ನಾಗಿ ಹಾಕಿರೋ ಪ್ರಕಾರ ಇಪ್ಪತ್ನಾಲ್ಕು ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗುತ್ತೆ ಅಥವಾ ನಮಗೂ ಜಮಾ ಆಗುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಕರ್ನಾಟಕದ ಯಾವುದೇ ಜಿಲ್ಲೆದವರಾದರೂ ಕೂಡ ನಿಮಗೆ gruhalakshmiYojana ಹನ್ನೊಂದನೇ ಕಂತಿನ ಹಣ ಖಂಡಿತವಾಗಿ ಬರ್ತದೆ. ಯಾವುದೇ ರೀತಿಯ ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಸ್ವಲ್ಪ ದಿನಗಳ ಕಾಲ ವೇಟ್ ಮಾಡಿ, ನಿಮಗೂ ಕೂಡ ಇನ್ನು ಎರಡು ಮೂರು ದಿನಗಳಲ್ಲಿ gruhalakshmiYojana ಹನ್ನೊಂದನೇ ಕಂತಿನ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಈಗಾಗಲೇ ಯಾರಿಗೆಲ್ಲ ಬಂದಿದ್ದು ನೋಡಿ, ಅವ್ರಿಗೆ ನಮಗೆ ಈ ಜಿಲ್ಲೆಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡುವ ಕಮೆಂಟ್ ಮಾ ನನ್ನ ವಿಡಿಯೋ ನೋಡುವ ಫಲಾನುಭವಿಗೆ ಈ ಜಿಲ್ಲೆಗೆ ಬಂದಿದ್ದ ಅಂತ ಅವರು ತಿಳ್ಕೊತಾರೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.